ನಮಸ್ತೆ ಫ್ರೆಂಡ್ಸ್, V Fashion ಚಾನಲ್ಗೆ ಸ್ವಾಗತ. ನಾನು vijayalakshmi. ಸೊ ಇವತ್ತಿನ ಟಾಪಿಕ್ ಬಂದು ಪಫ್ ಸ್ಲೀವ್ನ ಈಸಿ ಮೆಥಡಲ್ಲಿ ಬೇಗ ಯಾವುದು ತಲೆ ಕೆಡಿಸ್ಕೊಳ್ದಿರ ಈಸಿ ಮೆಥಡಲ್ಲಿ ಮಾಡುವಂಥ ಪಫ್ ಸ್ಲೀವ್ನ ಹೇಗೆ ಮಾಡೋದು ಅಂತ ಇವತ್ತಿನ ಟಾಪಿಕ್ಕು. ಸೊ ಇದು ಬಂದು ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ ನಿಮಗೆ. ಪ್ರಿನ್ಸೆಸ್ ಕಟ್ ಬ್ಲೌಸ್ನ ಕಟ್ಟಿಂಗು ಒಂದು ಭಾಗ ಆಗಿ ಅಪ್ಲೋಡ್ ಮಾಡಿದ್ದೀನಿ. ಸೊ ಅದಾದಮೇಲೆ ಬ್ಯಾಕ್ ಪಾರ್ಟಲ್ಲಿ ಏನಿದೆ, ಸೊ ಈ ಡಿಸೈನು, ಬ್ಯಾಕ್ ಡಿಸೈನು ಸೊ ಹೇಗೆ ಮಾಡೋದು ಅಂತ ಇದನ್ನು ಆಲ್ರೆಡಿ ಎರಡನೇ ಪಾರ್ಟಲ್ಲಿ ನಾನು ಅಪ್ಲೋಡ್ ಮಾಡಿದ್ದೀನಿ. ಸೊ ಇದೇ ಬ್ಲೌಸ್ನ ಪಫ್ ಸ್ಲೀವ್ ಹೇಗೆ ಮಾಡೋದು ಅಂತ ಸೊ ಇದು ಮೂರನೇ ಭಾಗ. ಸೊ ಈ ಪಾರ್ಟಲ್ಲಿ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಸೊ ಇದು ಬಂದು ಲೆಹೆಂಗಾದು ಏನಿದೆ ಬ್ಲೌಸು ಹಾಗೆ ಲೆಹೆಂಗಾ ಫುಲ್ಲು ಕಂಟಿನ್ಯೂ ನಿಮಗೆ part one, part two, part three ಅಂತ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಕಟ್ಟಿಂಗ್ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಲೆಹೆಂಗಾಗೆ ಅಂತ ಸ್ಯಾರಿ ತೊಗೊಂಡು ಮಾಡಿರೋದು. ಸೊ ಫಸ್ಟು ಪಾರ್ಟು ಟೂ ಎರಡನೇ ಪಾರ್ಟ್ ಎಲ್ಲ ನೋಡಿದ್ದೀರಾ, ಅವ್ರಿಗೆಲ್ಲ ಅರ್ಥ ಆಗಿರುತ್ತೆ. ಸೊ ಇದು ಮೂರನೇ ಪಾರ್ಟು ಹೊಸದಾಗಿ ಯಾರು ನೋಡ್ತಿದ್ದೀರಾ, ಸೊ ಅವರಿಗೆ ನಾನು ಇದನ್ನೆಲ್ಲ ಹೇಳ್ತಾ ಇರೋದು. ಸೊ ನೋಡಿ, ಇದು ಸ್ಯಾರಿ. ಸೊ ಬ್ಲೌಸ್ನ ಪ್ರಿನ್ಸೆಸ್ ಕಟ್ ಬ್ಲೌಸ್ಗೆ ಸ್ಯಾ ಈ ಸ್ಯಾರಿನಲ್ಲಿ ನಾನು ಲೆಹೆಂಗಾ ಮಾಡೋದು. ಸೊ ಇದನ್ನ ಸೈಡ್ಗಿಡೋಣ, ನಾನು ನಿಮಗೆ ತೋರಿಸ್ದೆ ಅಷ್ಟೇ. ಪ್ರಿನ್ಸೆಸ್ ಕಟ್ ಬ್ಲೌಸ್ನಲ್ಲಿ ಕಟಿಂಗ್ ಪಾರ್ಟು ಹಾಗೆ ಈ ಏನು ಕಟಿಂಗ್ ಇದು ಬ್ಯಾಕ್ ಡಿಸೈನ್ ಇದೆ, ಇದು ಆಲ್ರೆಡಿ ನಾನು ಅಪ್ಲೋಡ್ ಮಾಡಿದ್ದೀನಿ. ಸೊ ಈ ಬ್ಲೌಸ್ಗೆ ಇವಾಗ ನಾವು ಪಫ್ ಸ್ಲೀವ್ನ ರೆಡಿ ಮಾಡ್ಕೊಳ್ಬೇಕು. ಸೊ ಪಫ್ ಸ್ಲೀವ್ನ ರೆಡಿ ಮಾಡ್ಕೊಳ್ಳಿಕ್ಕೆ ನೋಡಿ, ಇವಾಗ ತೋರಿಸಿದ್ನಲ್ಲ ಸ್ಯಾರಿ, ಲೆಹೆಂಗಾ ಸ್ಟಿಚ್ ಮಾಡಲಿಕ್ಕೆ ಅಂತ ಇಟ್ಕೊಂಡಿರೋ ಸ್ಯಾರಿ. ಸೊ ಅದರಲ್ಲಿ ಇಷ್ಟು ಬಟ್ಟೆ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಹಾಗೆ ಬಾರ್ಡರ್ ಏನಿತ್ತು ಆ ಬಾರ್ಡರ್ನ ಈ ರೀತಿ ಎತ್ತಿಟ್ಕೊಂಡಿದ್ದೀನಿ. ಮೊದಲಿಗೆ ಪಫ್ ಸ್ಲೀವಿಗೆ ನಾವು ಸ್ಲೀವ್ನ ಕಟಿಂಗ್ ಮಾಡ್ಕೊಳ್ಳೋಣ ಲೈನಿಂಗಲ್ಲಿ. ಸೊ ನೋಡಿ, ನಾನು ಇದು ಗ್ರೀನ್ ಕಲರ್ ಇರೋದ್ರಿಂದ ಗ್ರೀನ್ ಕಲರ್ ಲೈನಿಂಗ್ಗೆ ತೊಗೊಂಡಿದ್ದೀನಿ. ಫಸ್ಟು ನಾವು ನಾರ್ಮಲ್ ಸ್ಲೀವ್ ಹೇಗೆ ಕಟ್ ಮಾಡ್ಕೊಳ್ತೀವಿ ಸೇಮ್ ಟು ಸೇಮ್ ಅದೇ ಥರ ಕಟ್ ಮಾಡ್ಕೊಳ್ಳೋಣ. ಸೊ ನಾರ್ಮಲ್ ಸ್ಲೀವ್ ಹೇಗೆ ಕಟ್ ಮಾಡ್ಕೊಳ್ತೀರಾ ಅಂದರೆ ಉದ್ದ, ಸೊ ಬ್ಲೌ ಸ್ಲೀವ್ನ ಉದ್ದ ಬಂದು ರೆಡಿ ಹನ್ನೊಂದು ಇಂಚು. ಸೊ ಅದಕ್ಕೆ ಒಂದು ಇಂಚು ಸೇರಿಸಿ ನಾನು ಹನ್ನೆರಡು ಇಂಚು ಉದ್ದ ತಗೊಳ್ತಾ ಇದ್ದೀನಿ. ಸೊ ಇದು ಉದ್ದ ಎಕ್ಸ್ಟ್ರಾ ಇರೋದನ್ನು ಕಟ್ ಮಾಡಿ ತೆಗೆದುಬಿಡ್ತೀನಿ ನಾನು. ಸೊ ಇದಾದಮೇಲೆ ಅಗಲ, ನಮ್ಮ ಬ್ಲೌಸ್ನ ಎದೆಯ ಸುತ್ತಳತೆಯ ನಾಲ್ಕನೇ ಒಂದು ಭಾಗ. ಈ ಬ್ಲೌಸ್ನ ಮೆಷರ್ಮೆಂಟ್ ಬಂದು ಮೂವತ್ತೈದು ಇಂಚು, ನಾಲ್ಕರಿಂದ ಡಿವೈಡೆಡ್ ಬೈ ಮಾಡಿದಾಗ ಎಂಟು ಮುಕ್ಕಾಲಾಗುತ್ತೆ. ಸೊ ನೋಡಿ, ಇಲ್ಲಿ ನಾನು ಎಂಟು ಮುಕ್ಕಾಲು ಇಂಚಿಗೆ ಅಗಲ ತೊಗೊಂಡಿದ್ದೀನಿ. ಸೊ ಇದಾದಮೇಲೆ ಇಲ್ಲಿಂದ ಕ್ಯಾಪ್ ಹೈಟು ಮೂರುವರೆ ಇಂಚಿಗೆ ನಾನು ಮಾರ್ಕ್ ಹಾಕ್ತಾ ಇದ್ದೀನಿ. ಇಲ್ಲಿಂದ ಎರಡು ಇಂಚಿಗೆ ಒಳಗಡೆ ತಗೊಳ್ಳಿ. ಸೊ ನಾರ್ಮಲ್ ಬ್ಲೌಸ್ ಸುಮಾರು ವಿಡಿಯೋದಲ್ಲಿ ತೋರಿಸಿದ್ದೀನಿ. ತಗೊಂಡು ಈಗ ಸ್ಲೀವ್ ಶೇಪ್ನ ಹಾಕೋಣ.
ಸೊ ಈ ರೀತಿ ಇದು ಬ್ಯಾಕ್ ಸ್ಲೀವ್ ಶೇಪು. ಸೊ ಇವಾಗ ಫ್ರಂಟ್ ಸ್ಲೀವ್ ಶೇಪ್ ಹಾಕ್ತಾಯಿದ್ದೀನಿ. ಸೊ ಈ ರೀತಿ ಹಾಕ್ಕೊಳ್ಳಿ. ಇವ್ರದ್ದು ತೋಳಿನ ಸುತ್ತಳತೆ ಬಂದು ಹತ್ತುವರೆ ಇಂಚು. ಸೊ ಅದರಲ್ಲಿ ಅರ್ಧ ಅಂದರೆ ಐದು ಕಾಲು ಇಂಚು ಮಾರ್ಕ್ ಹಾಕ್ತಾ ಇದ್ದೀನಿ. ಇಲ್ಲಿಂದ ಇಲ್ಲಿಗೆ ಸೀಮಿಂಗ್ ಅಲೈನ್ಸ್ಗೆ ಎರಡು ಇಂಚು. ಸೊ ಈ ರೀತಿ ಕಟ್ ಮಾಡಿಕೊಂಡು ಲೈನ್ ಹಾಕೊಳ್ಳೋಣ. ಸೊ ಇದು ಫ್ರಂಟ್ ಸ್ಲೀವ್ ಶೇಪು. ಸೊ ಈ ಥರ ನಾಚ್ ಹಾಕೊಂಬಿಡೋಣ ಒಂದು. ಸೊ ಈ ರೀತಿ ನಾರ್ಮಲ್ ಸ್ಲೀವ್ ಬ್ಲೌಸ್ಗೆಲ್ಲ ನೀವು ಕಟಿಂಗ್ ಮಾಡ್ಕೊಳ್ತೀರಲ್ಲ, ಸೇಮ್ ಟು ಸೇಮ್ ಈ ರೀತಿ ಕಟ್ ಮಾಡ್ಕೊಳ್ಳಿ. ಸೊ ಇದರಲ್ಲಿ ಯಾವುದೇ ಚೇಂಜಸ್ ಇಲ್ಲ. ಸೊ ನೋಡಿ, ಇದಕ್ಕೆ ಸ್ಲೀವ್ ಪಾರ್ಟ್ಗೆ ಅಂತ ಹೇಳ್ಬಿಟ್ಟು ನಾನು ಇವೆರಡು ಪೀಸ್ ತೊಗೊಂಡಿದ್ದೀನಿ. ಸೊ ಇದು ಬಂದು ಎರಡು ಪೀಸ್ ಇದೆ, ಎರಡು ಪೀಸ್ ಇದೆ. ಸೊ ಇದು ಬಂದು ಇದು ಅಷ್ಟೇ ಎರಡು ಪೀಸ್ ಇದೆ. ಸೊ ಇದು ನಾನು ಕಾಂಬಿನೇಷನಲ್ಲಿ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ತೊಗೊಂಡಿದ್ದೀನಿ. ಸೊ ಉದ್ದ ಇದರಲ್ಲಿ ನಾನು ಎಕ್ಸಾಕ್ಟಾಗಿ ಇಷ್ಟೇ ಬೇಕಂತ ಏನು ತಗೊಳ್ತಾ ಇಲ್ಲ. ನೋಡಿ, ಸೀರೆನಲ್ಲಿ ನನಗೆ ಬರೀ ಈ ರೀತಿ ಪ್ರಿಂಟ್ ಇರೋದು, ಬಾರ್ಡ್ರ್ ಗಿಡ್ರ್ ಏನು ಇಲ್ದಿರ ಈ ರೀತಿ ಪ್ರಿಂಟ್ ಇರೋದು ನನಗೆ ಸಿಕ್ಕಿರೋದು ನೋಡಿ ಎಂಟು ಇಂಚ್ ಸಿಕ್ಕಿದೆ. ಸೀಮಿಂಗ್ ಅಲೈನ್ಸು ಸ್ಟಿಚಿಂಗ್ ಅದೆಲ್ಲ ಇದರಲ್ಲಿ ಹೋಗುತ್ತೆ. ಇಷ್ಟೇ ತೊಗೊಳ್ಬೇಕಂತೇನಿಲ್ಲ, ನಿಮ್ಮ ಹತ್ರ ಏಳು ಇಂಚ್ ಸಿಕ್ಕಿದ್ರು ಓಕೆ, ಒಂಬತ್ತು ಇಂಚ್ ಸಿಕ್ಕಿದ್ರು ಓಕೆ, ತೊಗೊಳ್ಳಿ. ಸೊ ನಾರ್ಮಲ್ ಸ್ಲೀವ್ ಏನು ಕಟ್ ಮಾಡಿದ್ದೀವಿ ಇದು ಲಾಸ್ಟಲ್ಲಿ ಇದರಲ್ಲಿ ನಾವು ಡಿವೈಡ್ ಮಾಡಿಕೊಂಡು ಅಟ್ಯಾಚ್ ಮಾಡ್ಕೊಳ್ಳೋಣ. ಇದೆರಡು ಪೀಸು, ಇದೆರಡು ಪೀಸು. ಇದು ತೋಳಿನ ಸುತ್ತಳತೆ ಎಷ್ಟಿದೆ ಅದಕ್ಕಿಂತ ಎರಡು ಇಂಚ್, ನಾಲ್ಕು ಇಂಚು ಎಕ್ಸ್ಟ್ರಾ ತಗೊಳ್ಳಿ. ಇವ್ರದ್ದು ತೋಳಿನ ಸುತ್ತಳತೆ ಬಂದ್ಬಿಟ್ಟು ಹತ್ತೂವರೆ ಇಂಚು. ಸೊ ಇಲ್ಲಿ ನಾಲ್ಕು ಇಂಚು ಎಕ್ಸ್ಟ್ರಾ ಅಂದರೆ ಹದಿನಾಲ್ಕೂವರೆ ಆಗುತ್ತೆ. ಸೊ ಇಲ್ಲಿ ಹದಿನಾರುವರೆ ಇದೆ, ಪರವಾಗಿಲ್ಲ, ಇದನ್ನು ನಾವು ಆಮೇಲೆ ಕಟ್ ಮಾಡ್ಕೊಳ್ಳೋಣ, ಎಕ್ಸ್ಟ್ರಾ ಇದ್ದರೆ ಏನು ತೊಂದರೆ ಇಲ್ಲ. ಸೊ ಈ ರೀತಿ ಒಂದು ಅಂದಾಜಲ್ಲಿ ನಾನು ಬಟ್ಟೆ ತೊಗೊಂಡಿದ್ದೀನಿ. ಸೊ ಈಗ ಫ್ರಿಲ್ ಹಿಡ್ಕೊಳ್ಳೋಣ. ಸೊ ಬನ್ನಿ, ಮಿಷಿನ್ ಮೇಲೆ ಹೇಗೆ ಫ್ರಿಲ್ ಹಿಡ್ಕೊಳ್ಳೋದು ಹಾಗೆ ಪಫ್ ಸ್ಲೀವ್ನ ಹೇಗೆ ರೆಡಿ ಮಾಡ್ಕೊಳ್ಳೋದು ಫುಲ್ ಡೀಟೇಲಾಗಿ ತೋರಿಸ್ತೀನಿ. ಪಫ್ ಹಿಡ್ಕೊಳ್ಳೋಕ್ಕೆ ನಾನು ಎಷ್ಟಗಲ ಬಟ್ಟೆ ತೊಗೊಂಡಿದ್ದೀನಿ ಅಂತ. ಸೊ ನೋಡಿ, ಫೋಲ್ಡೆಡಲ್ಲಿ ಹಾಕ್ಕೊಂಡಿದ್ದೀನಿ ಬಟ್ಟೆನ. ಫೋಲ್ಡೆಡಲ್ಲಿ ಹಾಕ್ಕೊಂಡಾಗ ಮೂವತ್ತು ಇಂಚು ಅಂದರೆ ಇದು ಓಪನ್ ಮಾಡಿದಾಗ ಅರವತ್ತು ಇಂಚು ಅಗಲ. ಸೊ ಇದು ಬಂದು ಲೆಹೆಂಗಾಗೆ ಅಂತ ಕೊಟ್ಟಿರುವ ಬಟ್ಟೆನಲ್ಲಿ ನಾನು ಸ್ವಲ್ಪ ತಗೊಂಡು, ನನಗೂ ಒಟ್ಟಿಗೆ ಸಿಕ್ಕಿಲ್ಲ ಬಟ್ಟೆ ಇಷ್ಟೊಂದು. ನೋಡಿ, ನಾನು ಇಲ್ಲಿ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ.
ಇದು ಈ ಸೈಡು ಹಾಗೆ ಈ ಸೈಡು ಅಟ್ಯಾಚ್ ಮಾಡ್ಕೊಂಡಿದ್ದೀನಿ, ಎರಡು ಸೈಡು. ಬಟ್ಟೆ ಜ ಫ್ರೀ ಇದ್ದಷ್ಟು, ಅಂದರೆ ನಾನು ಈ ಸ್ಲೀವ್ ಏನಿದೆ ಪೂರ್ತಿ ಭಾಗ ಫ್ರಿಲ್ ಕೊಟ್ಟು ಸ್ಟಿಚ್ ಮಾಡೋಣ ಅಂತ. ಏನಕ್ಕಂದರೆ ಲೆಹಂಗಾ ಬ್ಲೌಸ್ ಅಲ್ವಾ, ತುಂಬ ಚೆನ್ನಾಗಿ ಲುಕ್ಕಾಗಿ ಬರುತ್ತೆ. ಸೊ ನಿಮ್ಮ ಹತ್ರ ಬಟ್ಟೆ ಇಲ್ಲ ಅಂತ ಅಂದರೆ ಮಿನಿಮಮ್ ಮಿನಿಮಮ್ ನೋಡಿ ನೋಡಿ ಇಲ್ಲಿವರೆಗೂ ನಾನು ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಸೊ ಇಲ್ಲಿಂದ ಮಿನಿಮಮ್ ನಿಮಗೆ ಬಟ್ಟೆ ಕಡಿಮೆ ಇದ್ದರೆ ಮಿನಿಮಮ್ ಪಫ್ ಸ್ಲೀವಿಗೆ ಫೋಲ್ಡೆಡಲ್ಲಿ ಹದಿನೈದು ಇಂಚು, ಅಂದರೆ ಓಪನ್ ಮಾಡಿದಾಗ ಮೂವತ್ತು ಇಂಚು, ಮೂವತ್ತು ಇಂಚು ಮೂವತ್ತು ಇಂಚು ಎರಡು ಸ್ಲೀವಿಗೆ ಎರಡು ಬಟ್ಟೆ ಬೇಕು, ಮೂವತ್ತು ಇಂಚು ಮಿನಿಮಮ್ಮು. ಸೊ ಈ ರೀತಿ ಕಡಿಮೆ ಬಟ್ಟೆ ಇದ್ದು ಫ್ರಿಲ್ ಕಡಿಮೆ ಬಂದಾಗ ಏನು ಮಾಡಬೇಕು ಅಂತ ವಿಡಿಯೋ ಎಂಡಿಂಗಲ್ಲಿ ಹೇಳ್ತೀನಿ, ಯಾಕಂದರೆ ಅದು ಆವಾಗಲೇ ನಿಮ್ಗೆ ಅರ್ಥ ಆಗೋದು. ಸೊ ಈಗ ನಾನು ಈ ರೀತಿ ಅಟ್ಯಾಚ್ ಮಾಡಿಕೊಂಡು ದೊಡ್ಡದು ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಫ್ರಿಲ್ ಇಟ್ಕೊಳ್ಳೋಣ. ಏನಿಲ್ಲ, ಜಸ್ಟ್ ಫ್ರಿಲ್ ಹಿಡ್ಕೊಳ್ಳೋದು ಅಷ್ಟೇ. ನೋಡಿ ಫ್ರಿಲ್ ಹಿಡಿಯೋವಾಗ ನೋಡಿ ಏನು ಮಾಡಬೇಕು ಗೊತ್ತಾ, ಎರಡೂ ಸೈಡು ಫ್ರಿಲ್ನ ಹಿಡ್ಕೊಂಡು ಈ ಥರ ಹಿಡ್ಕೊಂಡು ಸ್ಟಿಚಿಂಗ್ ಒಂದು ಸೈಡ್ ಹಾಕಿ, ಬಟ್ ಎರಡೂ ಸೈಡು ಕೈ ವರ್ಕ್ ಆಗಲಿ, ಆವಾಗ ಫ್ರಿಲ್ಲು ತುಂಬ ಚೆನ್ನಾಗಿ ಬರುತ್ತೆ. ಈ ಸೈಡಿಂದ. ಸೊ ನೋಡಿ ಈ ಥರ ಎಳ್ಕೊಳ್ಳಿ, ನಿಮಗೆ ಲೈನ್ಸ್ ನಿಮ್ಗೆ ಸಿಗುತ್ತೆ. ಏನು ಫ್ರಿಲ್ ಹಿಡ್ದಿದ್ದೀವಿ ಅದೇ ಲೈನ್ನ ಇಟ್ಕೊಳ್ಳಿ. ಇಟ್ಕೊಂಡು ನೋಡಿ ಇಲ್ಲಿ ಏನಿದೆ ಆ ಅದಷ್ಟು ಬಟ್ಟೆನ ಇಲ್ಲೂ ಇಟ್ಕೊಳ್ಬೇಕು. ಆವಾಗ ಫ್ರಿಲ್ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ, ನೀಟಾಗಿ ಬರುತ್ತೆ ನೋಡಿ. ಮತ್ತು ಎರಡನೇ ಫ್ರಿಲ್ ಇಲ್ಲಿದೆ, ಸೊ ಅದೇ ಬಟ್ಟೆನೇ ಇಟ್ಕೊಳ್ಳಿ.
ಸೊ ಅವಾಗಲೇ ತೋರಿಸಿದ್ನಲ್ಲ, ಈ ಪೀಸ್ ತಗೊಳ್ಳಿ. ಈ ಪೀಸ್ ತಗೊಂಡು ನೋಡಿ ಈ ರೀತಿ ಅಟ್ಯಾಚ್ ಮಾಡ್ಕೊಳ್ಳಿ. ಸೊ ಇದೆಷ್ಟಿದೆ ಅಷ್ಟಾಗಲ ಬಂದರೆ ಸಾಕು. ಸೊ ಎಕ್ಸ್ಟ್ರಾ ಇದ್ದರೆ ಆಚೆ ಬಿಟ್ಬಿಡಿ. ಸ್ವಲ್ಪ ಎಕ್ಸ್ಟ್ರಾ ಇದೆ ನೋಡಿ, ನಾನು ಆಚೆ ಬಿಡ್ತಾ ಇದ್ದೀನಿ. ಈಗ ಇದನ್ನು ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡಿದ್ದು ಆದಮೇಲೆ ಸೊ ಈ ಕಚ್ಚೆ ಇರುತ್ತಲ್ಲ, ಈ ಕಚ್ಚೆನ ಈ ಸೈಡು ಅಂದರೆ ಟಾಪ್ ಸೈಡಿಗೆ ಬರಬೇಕು. ಕಚ್ಚೆ ಏನಿದೆ ಅದು ಟಾಪ್ ಸೈಡಿಗೆ ಬರೋ ಥರ ಇಟ್ಕೊಂಡು ಇಲ್ಲಿ ಫ್ರಿಲ್ ಹೇಗಿದೆ ಹಾಗೆ ಫೋಲ್ಡ್ ಮಾಡ್ಕೊಳ್ತಾ ಎಡ್ಜ್ ಸ್ಟಿಚ್ ಹಾಕೊಳ್ಳಿ ಬಾಡಿ. ಸೊ ಈ ರೀತಿ ಎಡ್ಜ್ ಸ್ಟಿಚ್ ಹಾಕೊಳ್ಳಿ. ಹಾಕೊಂಡ್ಮೇಲೆ ಇವಾಗ ನಮ್ಗೆ ಏನು ಲೈನಿಂಗ್ ಪೀಸ್ ಇದೆ, ಲೈನಿಂಗ್ ಪೀಸ್ನ ನೋಡಿ ಈ ಥರ ಇಟ್ಕೊಳ್ಳಿ. ಎಕ್ಸ್ಟ್ರಾ ಇದ್ದರೆ ಎರಡು ಸೈಡು ಡಿವೈಡ್ ಮಾಡಿ ಬಿಟ್ಕೊಳ್ಳಿ. ನೋಡಿ ಈ ರೀತಿ ಎಕ್ಸ್ಟ್ರಾ ಇದ್ದರೆ ಎರಡು ಸೈಡು ಡಿವೈಡ್ ಮಾಡಿ ಬಿಟ್ಕೊಳ್ಳಿ. ಈ ರೀತಿ ಇಟ್ಕೊಂಡು ಇಲ್ಲಿ ಅಟ್ಯಾಚ್ ಮಾಡ್ಕೊಳ್ಳಿ. ಸೊ ಈ ರೀತಿ ಸ್ಟಿಚ್ ಹಾಕಿದ್ಮೇಲೆ ನೋಡಿ ಇದನ್ನು ಈ ಥರ ಟರ್ನ್ ಮಾಡಿಕೊಂಡು ಈ ಲೈನಿಂಗ್ ಮೇಲೆ ಎಡ್ಜ್ ಸ್ಟಿಚ್ ಹಾಕೊಳ್ಳಿ. ಸೊ ಈಗ ಇದನ್ನು ಟರ್ನ್ ಮಾಡ್ಕೊಳ್ಳಿ. ನೋಡಿ ಈ ರೀತಿ ಟರ್ನ್ ಮಾಡಿಕೊಂಡು ಉಲ್ಟಾ ಹಾಕೊಳ್ಳಿ. ಉಲ್ಟಾ ಹಾಕೊಂಡು ಈಗ ಈ ಲೈನಿಂಗ್ ಮೇಲೆ ಎಡ್ಜಲ್ಲಿ ಸ್ಟಿಚ್ ಹಾಕೊಳ್ಳಿ.
ನೋಡಿ, ಈ ರೀತಿ ಸ್ಟಿಚ್ ಹಾಕೊಂಡ್ಮೇಲೆ ನೋಡಿ ಟರ್ನ್ ಮಾಡಿ ನೋಡಿದಾಗ ನಿಮ್ಗೆ ಈಗಿರುತ್ತೆ. ಸೊ ಇದನ್ನ ಮತ್ತೆ ಈ ರೀತಿ ಟರ್ನ್ ಮಾಡಿಕೊಂಡು ಈ ಏನು ಲೈನಿಂಗ್ ಇದೆ ಅದ್ರ ಸುತ್ತ ಇರೋ ಪೀಸ್ನ ಕಟ್ ಮಾಡಿ ತೆಗೆದ್ಬಿಡೋಣ. ಮಾಡಿ ನೋಡಿ ನಿಮಗೆ ಪಫು. ಸೊ ನಾನು ಬಟ್ಟೆ ಜಾಸ್ತಿ ತೊಗೊಂಡಿದ್ದೀನಲ್ಲ, ಪೂರ್ತಿ ಇಲ್ಲಿಂದ ಹಿಡಿದು ಈ ಎಂಡ್ವರೆಗೂ ಪಫ್ ಬಂದಿದೆ. ನಿಮ್ಮ ಹತ್ರ ಬಟ್ಟೆ ಕಡಿಮೆ ಇದ್ದರೆ ನೀವು ಏನು ಮಾಡಬೇಕು ನೋಡಿ, ಇಷ್ಟು ಶಾರ್ಟೇಜ್ ಬಂದಿರುತ್ತೆ, ಒಂದು ಈ ಕಡೆ ಒಂದಿಷ್ಟು ಈ ಕಡೆ ಒಂದಿಷ್ಟು ಶಾರ್ಟೇಜ್ ಬಂದಿರುತ್ತೆ. ಸೊ ಆವಾಗ ನೀವು ಏನು ಮಾಡಬೇಕು, ಪ್ಲೈನ್ ಪೀಸು ಇದೇ ಥರದ್ದು ಇರುತ್ತಲ್ಲ, ಸ್ವಲ್ಪ ಒಂದು ಎರಡೆರಡು ಇಂಚು ಮೂರು ಮೂರು ಇಂಚು ಶಾರ್ಟೇಜ್ ಬಂದರೆ ಸ್ಲೀವ್ಗೆ ಈ ಕಡೆ ಒಂದು ಮೂರು ಇಂಚು ಈ ಕಡೆ ಒಂದು ಮೂರು ಇಂಚು ಅಟ್ಯಾಚ್ ಮಾಡಿಕೊಂಡು ನೇರ ಅದನ್ನು ನೀವು ಅಟ್ಯಾಚ್ ಮಾಡ್ಕೊಳ್ಳಿ, ಏನು ತೊಂದರೆ ಇಲ್ಲ. ಟಾಪಲ್ಲಿ ಬರುತ್ತೆ, ಒಳಗಡೆ ಏನು ಎಕ್ಸ್ಟ್ರಾ ಇರುತ್ತೆ, ಸೊ ಅದಕ್ಕೆ ನಾವೇನು ಅಟ್ಯಾಚ್ ಮಾಡ್ತೀವಿ ಅದು ಕವರ್ ಆಗುತ್ತೆ. ಸೊ ಬಟ್ಟೆ ಜಾಸ್ತಿ ಇದ್ದರೆ ನೋಡಿ ಈ ರೀತಿ ಮಾಡ್ಕೊಳ್ಳಿ, ಪೂರ್ತಿ ಪೂರ್ತಿ ನಿಮಗೆ ಈ ರೀತಿ ಫ್ರಿಲ್ ಬರುತ್ತೆ ನೋಡಿ. ಈಸಿ ಮೆಥಡಲ್ಲಿ ನಿಮಗೆ ನೀಟಾಗಿ ಫಿನಿಶಿಂಗ್ ಜೊತೆಗೆ ಪಫ್ ಸ್ಲೀವ್ ರೆಡಿಯಾಗಿದೆ. ಸೊ ನೋಡಿ, ನಾನು ಇದೇ ಥರ ಇನ್ನೊಂದು ಸ್ಲೀವ್ ಕೂಡ ಮಾಡ್ಕೊಂಡಿದ್ದೀನಿ, ಎರಡು ಸ್ಲೀವ್ ಸೇಮ್ ಮೆಥಡಲ್ಲಿ ಮಾಡ್ಕೊಂಡಿದ್ದೀನಿ. ಸೊ ನಿಮಗೆ ಈ ಟಾಪಿಕ್ಕು ಅರ್ಥ ಆಯಿತು ಅಂದ್ಕೊಳ್ತೀನಿ. ಪಫ್ ಸ್ಲೀವ್ ಏನಿದೆ ಸೊ ಅದು ನಿಮಗೆ ಅರ್ಥ ಆಯಿತು ಅಂದ್ಕೊಳ್ತೀನಿ, ಇಷ್ಟ ಆಯಿತು ಅಂದ್ಕೊಳ್ತೀನಿ. ತುಂಬ ಈಸಿ ಮೆಥಡಲ್ಲಿ ಮಾಡೋಂಥ ಸ್ಲೀವ್ ಇದು. ಸೊ ಈ ಟಾಪಿಕ್ ಇಷ್ಟ ಆದರೆ ಲೈಕು, ಇಲ್ಲ ಅಂದರೆ ಡಿಸ್ಲೈಕು. ನೆಕ್ಸ್ಟು ವಿಡಿಯೋ ಬಂದು ನಾನು ನಿಮಗೆ ಸ್ಟಾರ್ಟಿಂಗಲ್ಲೇ ಹೇಳ್ದಾಗೆ ಪ್ರಿನ್ಸೆಸ್ ಕಟ್ ಬ್ಲೌಸ್ ಏನಿದೆ ಕಟ್ಟಿಂಗ್ನ ಒಂದು ಪಾರ್ಟು, ಬ್ಯಾಕ್ ಡಿಸೈನ್ನ ಒಂದು ಪಾರ್ಟು, ಅದರಲ್ಲಿ ಬ್ಯಾಕ್ ಹುಕ್ಕು ಕೂಡ ಬಂದಿದೆ, ಅದರಲ್ಲೇ ಇನ್ಕ್ಲೂಡ್ ಆಗಿದೆ ಬ್ಯಾಕ್ ಹುಕ್ಕು ಹಾಗೆ ಬ್ಯಾಕಲ್ಲಿ ಡಿಸೈನ್ ಎರಡು ಒಂದು ವಿಡಿಯೋ. ಸೊ ಎರಡು ವಿಡಿಯೋ. ಮೂರನೇದು ಪಫ್ ಸ್ಲೀವ್ ಹೇಗೆ ಮಾಡೋದು ಅಂತ ಈ ಮೂರನೇ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ನಾಲ್ಕನೇ ವಿಡಿಯೋದಲ್ಲಿ ಪ್ರಿನ್ಸೆಸ್ ಕಟ್ ಬ್ಲೌಸ್ ಏನಿದೆ ಫ್ರಂಟ್ ಪಾರ್ಟ್ನ ನಾವು ಯಾವ ರೀತಿ ಸ್ಟಿಚ್ ಮಾಡ್ಕೊಳ್ಳೋದು, ಹಾಗೆ ಸ್ಲೀವ್ ಫ್ರಂಟ್ ಬ್ಯಾಕ್ ಅಟ್ಯಾಚ್ ಮಾಡಿ ಸ್ಲೀವ್ ಅಟ್ಯಾಚ್ ಮಾಡಿ ಫಿಟ್ಟಿಂಗ್ ಸ್ಟಿಚ್ ಕೊಡೋದು ಹೇಗೆ ಅಂತ. ಸೊ ಇದಿಷ್ಟು ಡೀಟೇಲ್ಸು ನಿಮ್ಗೆ ಒಂದೇ ವಿಡಿಯೋದಲ್ಲಿ ಸಿಗುತ್ತೆ. ಸೊ ಅಲ್ಲಿಗೆ princess cut blouse with design with puff sleeve princess cut blouse next ವಿಡಿಯೋಗೆ ಕಂಪ್ಲೀಟ್ ಆಗುತ್ತೆ. ಸೊ ಅದಾದಮೇಲೆ ಇದ್ರದ್ದು ಲೆಹೆಂಗಾ ಸ್ಟಿಚಿಂಗ್ನ ಇನ್ನೊಂದೇ ಇನ್ನೊಂದು ಅದರ ನೆಕ್ಸ್ಟ್ ವಿಡಿಯೋದಲ್ಲಿ ಒಂದೇ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಲೆಹೆಂಗಾ ಕಟಿಂಗ್ ಸ್ಟಿಚಿಂಗು ತುಂಬ ಚೆನ್ನಾಗಿ ಬರುತ್ತೆ, ಒಂದು ಒಳ್ಳೆ ಮೆಥಡಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಸೊ ಈ ಟಾಪಿಕ್ ನಿಮಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಸೊ ಇಷ್ಟ ಆದರೆ ಲೈಕು, ಇಲ್ಲ ಅಂದರೆ ಡಿಸ್ಲೈಕ್ ಏನೋ ಒಂದು ಕೊಡಿ. ಆದಷ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಆದಷ್ಟು ನನ್ನ ವಿಡಿಯೋನ ಶೇರ್ ಮಾಡಿ. ಸೊ ಅದರಲ್ಲೂ ಈ ಏನು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ lehenga full complete cutting and stitching ಲ ಪ್ರಿನ್ಸೆಸ್ ಕಟ್ ಬ್ಲೌಸು ವಿತ್ ಒಂದು ಸೀರೆಯಲ್ಲಿ ಪ್ರಿನ್ಸೆಸ್ ಕಟ್ ಬ್ಲೌಸು ಲೆಹೆಂಗಾ ಎಲ್ಲ Pin to pin, part by part ಒಂದು complete lehenga stitching with blouse ಏನು ಒನ್ ಟೂ ತ್ರೀ ಪಾರ್ಟಲ್ಲಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಆದಷ್ಟು ಈ ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ. So next princess cut blouse stitching video ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.